ಕಮೆಂಟ್ಸ್ ಅಥವಾ ಈ ಥರ ಒಂಥರ ಮೆಸೇಜಸ್ ಬಂದಾಗ ಸಿಕ್ಕಾಪಟ್ಟೆ ಏನು ಬೇಡ ಬಿಡು, ಅದನ್ನೇ ನೀನು ಫುಲ್ಲು ಈ ಭಾಷೆಲಿ ಮಾತಾಡೋ ಅವಶ್ಯಕತೆ ಇಲ್ಲ.
ಹೇಳ. ಹಾಂ ಹಾಂ
ಇಲ್ಲಿ ಹೌದಾ, ನನಗೆ ಗೊತ್ತು ನೀನೇ ನನ್ನ ಅಷ್ಟೊಂದು ಏನೇಳೋ. Hey guys, welcome back to my YouTube channel Akhilavlogs.
ಪ್ರೀತಿಯ ಊರ ನಾಯಕಿಯೇ ಮುತ್ತಿನ ತೇರ.
So ಈಗ ನಾವು ಎಲ್ಲಿ ಹೋಗ್ತಿದ್ದೀವಿ ಅಂದರೆ ನಮ್ಮ ದೊಡ್ಡಮ್ಮವರ ಒಂದು ಗೃಹಪ್ರವೇಶ ಇದೆ. ಸೊ ಅದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮಪ್ಪ ಅಪ್ಪ ಒಂಚೂರು ಹಂಗೆ ಹಾಯ್ ಮಾಡು. ಗೈಸ್, ನಮ್ಮಮ್ಮ ಹಿಂದೆ ಕೂತವ್ರೆ. ಮಮ್ಮಿ ಹಾಯ್. ನಮ್ಮಮ್ಮ ಸ್ವಲ್ಪ ನನ್ನ ಮೇಲೆ ಕೋಪ ಮಾಡ್ಕೊಂಡವ್ರೆ, it's fine.
ಹಾಂ
ಇವಾಗ ನಾವು ಹಂಗೆ ಇನ್ನೊಂದು ಮದುವೆ ಐತೆ, ಸೊ ಅದಕ್ಕೆ ಹೋಗಿ ಆಮೇಲೆ ಹಂಗೆ ಗೃಹಪ್ರವೇಶ ಹೋಗೋಣ ಅನ್ಕೊಂಡಿದ್ದೀವಿ. ಸೊ ಇವಾಗ ಹೋಗ್ತಾ ಇರೋದು ಮದುವೆ ಕಡೆಗೆ. ಓ ದೇವ್ರೇ, ಅಕ್ಕ
ಓ ದೇವರೇ, ಇಲ್ಲ ಹುಡುಗರಿಗೆ
ಹಾಂ ಹಿಂಗೆ ಹೋಗ್ಬೇಕು. ನೆಕ್ಸ್ಟ್ ಇದೆ ಈ ರೋಡಲ್ಲಿ, ಈ ರೋಡಲ್ಲಿ ಪಕ್ಕದ ರೋಡಲ್ಲಿ ಹೋಗ್ಬೇಕು ಗೈಸ್. ನೆಕ್ಸ್ಟ್ ಆ ಕಡೆಯಿಂದ ಬಂದು ಹಂಗೆ ಬರ್ತೀವಿ ಅಲ್ಲಪ್ಪ, ಆ ಕಡೆಯಿಂದನೇ ತಾನೇ ಬರೋದು? ಹಾಂ, ಅಲ್ಲಿ ಬ್ರಿಡ್ಜ್ ಕೆಳಗಡೆ ಡೌನಲ್ಲಿ. ಹಾಂ ಓಕೆ,
ನೋಡಿ, ನಾಗಾರ್ಜುನ ಬಂತು,
ಹಾಂ ನಾಗಾರ್ಜುನ್ ಕಾಲೇಜ್
ಕೃಷ್ಣೋದಯ ಚೌಟ್ರಿ ಅದು.
ಗೊತ್ತು ನಂಗೂ.
ಹಾಂ, ನಿಂಗೆಲ್ಲ ಗೊತ್ತು ನಿಂಗೆ.
ಅಬ್ಬ ನನಗೆ ಗೊತ್ತು, ನೀನೇ ನನ್ನ ಅಷ್ಟೊಂದು ಏನೇಳೋ ಏನಂತಾರೆ ಅದು ಕಂಡಮ್ಮಾಗ ನೋಡೋ ಅವಶ್ಯಕತೆ ಇಲ್ಲ, ನಂಗೂ ಗೊತ್ತು.
ಹ್ಞೂ, ಹುಡುಗರಿಗೆ ಗೇಟ
ಹ್ಞೂ ಅಲ್ಲಿ ಕಾಣಲ್ಲ, it's fine.
Nagarjuna college.
ಹ್ಞೂ ನಾಗಾರ್ಜುನ್ ಕಾಲೇಜ್ ಇದು
ನೆಕ್ಸ್ಟ್ ಕೃಷ್ಣೋದಯ, ನಮ್ಮ ಮದುವೆ ನಡೆಯುವ ಜಾಗ.
ಇವಾಗಲ್ಲೇ ನಡೀತಾ ಇರೋದು ಮದುವೆ, ಹತ್ರನೇ ಹಂಗಾದ್ರೆ.
ಹ್ಞೂ
ನಾನೆಲ್ಲ ಇನ್ನೂ ದೂರ ಹೋಗ್ಬೇಕು ಅಂದ್ಕೊಂಡೆ. ಈ ವ್ಲಾಗ್ ಒಂದು ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀನಿ ಗೈಸ್. ಮೊನ್ನೆ ಎಷ್ಟೊತ್ತಿಗೋ ಬಿಟ್ವಿ, ಬಟ್ ಇಲ್ಲಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀವಿ. ನಿನ್ನ ಉಸಿರಿನಲ್ಲಿ ನಿನ್ನ ಬಿಗಿದಿಡುವೆ, ನನ್ನನ್ನೇ ಕಾಣ್ತಿದ್ದೀನಿ ಅಂತ ನೋಡ್ಬೇಕಾ ನೋಡಿ.
ಟೈಟಾನಿಕ್ ಹೀರೋ ನನ್ನ ಚೆಲುವೆ, ಅವಳಿಗೆ ನನ್ನ ಮನಸ್ಸು ಮೀಸಲು.
ನೋಡಿ ಚೌಟ್ರಿ ಕೃಷ್ಣ, ಹಾಂ, ಕೃಷ್ಣ ಕನ್ವೆನ್ಷನ್ ಹಾಲ್.
ಇದಾ ಕೃಷ್ಣ. ಇವಾಗ ಅದಕ್ಕೆ ಹೋಗೋದು ನಾವು ಅಲ್ಲ ತಾನೇ?
ನಮ್ಮ ಮದುವೆ ನಡೆಯೋದು ಇಲ್ಲೇ.
ಅಕ್ಷಂದು ಇಲ್ಲಿ ಹೌದಾ?
ಹಾಂ ಹಾಂ, ಇನ್ನೆಲ್ಲಿ ಅನ್ಕಂಡೆ?
ನಂದಿ ಕ್ರಾಸ್ ಹತ್ರ ಅಂತ ಇದ್ರಿ
ಯಾರು ಇವಾಗ ಬೆಳಿತಾವ್ರ ನೋಡ್ರಿ ರಾಗಿ.
ಇದೇ ನಂದಿ ಕ್ರಾಸ. ಹಾಂ,
ಯಾರೋ ಇವಾಗ ಬೆಳ್ದವ್ರು ರಾಗಿ.
ಗಿಡ್ರಾಗ್ಲೆಲ್ಲ ಇವಾಗ ಬೆಳೆಯೋದು. ಅಕ್ಕಮ್ಮನವರೆಲ್ಲ ಮೊನ್ನೆ ಎಲ್ಲ ಸುಂಕ ಮೇಯ್ತಾ ಇತ್ತು ಪಿಳ್ಳರಾಯಪ್ಪನವ್ರ ಅಕ್ಕಮ್ಮ ಗಂಗಾಪುರದಾಗ. ಮೂಣಿಗೆಂಡ್ರವೆಲ್ಲ ಹಂಗೆ ಮಾಡೋದು.
ಯಾರು ಇಲ್ಲೊಂದು ತೋಟ
ಮೇ ಬಿ ಆ ಕಡೆ ಇತ್ತು.
ರಾಗಿ ಹೆಂಗಿರ್ತದ ಗೊತ್ತಾವ? ಇಟ್ಟು ಕೆಂಪುಗಿತ್ತದ.
ಪುಟ್ಚಂಡಿದ್ದಂಗೆ ಅದು ಇಷ್ಟೇ ಇಷ್ಟಪ್ಪ.
ಆಫ್ ಮಾಡಕ್ಕಿದ್ಯಾ?
ಇಲ್ಲ.
<laughs> ಏನು ಹೇಳೇನಿ. ಇದು ನಂದಿ ಕ್ರಾಸು.
ಹಾ ಇದು ಇದು ನಂದಿ ಕ್ರಾಸ್ ಮುಂದಕ್ಕ ಇತ್ತು, ಅದೊಂಚೂರು ಹಿಂದಕ್ಕ.
ಹಾಂ, ಅಲ್ಲೇ ನಂದಿ ಕ್ರಾಸೇ ಅನ್ನೋದು.
ಹ್ಮ್ ಈ ರೋಡು
ಈಗ ಚಿಕ್ಕಬಳ್ಳಾಪುರ ಹರ್ಷೋದಯ ನಾನು ನೋಡಿಲ್ಲೇ, ಎಲ್ಲಿ ಹೋಗೋದು?
ಏನು ನೋಡಿಲ್ಲ?
ಹರ್ಷೋದಯ ಚೌಟ್ರಿ
ನೋಡಿಲ್ಲ. ಮತ್ತೆ ಈಗ ಹೆಂಗ್ ಗೊತ್ತೈತ್ಯಾ? ಆ ಆ ಹೆಂಗೆ ಹೆಂಗೆ?
ಚಿಕ್ಕಬಳ್ಳಾಪುರ ಕೋವಿಡ್ಸಿದೆ.
ಹಾಂ, ಪೋಯಿಡ್ಸದೆ
అక్కడ నీకు హర్షోదయ అంటే ఎవరో చూపిస్తారు.
చూపిస్తారు. ಮುಂದ చెప్పು.
ವಿಷಯ ಮದುವೆ ಆಗುದೇನಾ ಅದು
ಹಾಂ ಹಾಂ ನೋಡಿದ್ದಲ್ಲ, ಇನ್ನೇನು
ಮರ್ತೋಗ್ಬಿಟ್ಟು
ಎಲ್ಲ ನೋಡಿರ್ತಾರೆ. ಬರೀ ಡವು ಡವು ಡವು. ಯಾರು ನೋಡು ಫೋನು?
ಯಾರ
ರವಿ ಜೆಸ್ಸಿ ಡಾಟ್.
ಬೇಡ ಅಂತ ಹೇಳು.
ಹಲೋ,
ಕೋಳಿ ಬರ
ಓಕೆ ಗೈಸ್, ನಾವು ಚೌಟ್ರಿಗೆ ಹೋದ್ಮೇಲೆ ಸಿಗ್ತೀನಿ. ಬಾಯ್. ಸುಮ್ಮನೆ ಕ್ಲಿಪ್ಸ್ ಹಾಕ್ತೀನಿ ಅಷ್ಟೇ, ಅಲ್ಲೆಲ್ಲ ಬ್ಲಾಗ್ ಮಾಡಲ್ಲ. ಓಕೆ
ಚೌಟ್ರಿಗೆ ಸ್ವಲ್ಪ ಬೇಗನೆ ರೀಚ್ ಆದ್ವಿ. ಆ್ಯಂಡ್ ಅಲ್ಲಿ ಅವ್ರ ಪ್ಯಾರೆಂಟ್ಸ್ ಹತ್ರ ಎಲ್ಲ ಮಾತಾಡ್ಕೊಂಡಿದ್ವಿ, because ಹೆಣ್ಣು ಗಂಡೆಲ್ಲ ಫೋಟೋಶೂಟ್ ಮಾಡಿಸ್ತಿದ್ರು. ಆಮೇಲೆ ಅಲ್ಲಿ ಬ್ರೇಕ್ಫಾಸ್ಟ್ ತಿಂದು ಅಲ್ಲಿಂದ ಬಿಟ್ವಿ.
ಓಕೆ, ಸೊ ಈಗ
ವಾಲೆ ಆತದ ವಾಲೆ ಆತದ.
ಇಲ್ಲಿ ನಾನು ಬ್ಲಾಗ್ ಮಾಡ್ತಾ ಇದ್ದೀನಿ, ಇರು ಸ್ವಲ್ಪ ಹೊತ್ತು ಕೈಯಪ್ಪಯ್ಯ ಅನ್ಬೇಡ. ಇರಬ್ಬ. ಸೊ ಮದುವೆ ಮುಗೀತು ಆ್ಯಂಡ್ ಈಗ ಹೋಗ್ತಾ ಇದ್ದೀವಿ ಗೃಹಪ್ರವೇಶಗೆ.
ಗೃಹಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ.
ನಮ್ಮಪ್ಪನೇ ಹೇಳ್ತಾರೆ.
ಗೃಹಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ.
ಹಾಂ
ನಮ್ಮ ಅತ್ತಿಗೆಯವರ ತಂಗಿಯವರದು ನಾವು ಹೋಗ್ಲೇಬೇಕು, ಅದಕ್ಕೆ ತುಂಬ ಇಂಪಾರ್ಟೆಂಟು.
ಹಾಂ ಹಾಂ ಅದೇ ರಾತ್ರಿ ಹೋಗ್ಬೇಕಿತ್ತು, ಬಟ್
ಹೋಗ್ತಾ ಇದ್ದೀವಿ. ಮಿಸ್ ಆಯಿತು ಮದುವೆ ಇರೋ ಕಾರಣ ಹೋಗೋಕ್ಕಾಗಲಿಲ್ಲ.
ಇವಾಗ ಹೋಗ್ತಾ ಇದ್ದೀವಿ.
ಈಗ ಹೋಗ್ತಾ ಇದ್ದೀವಿ.
ಅದನ್ನೇ ನೀನು ಫುಲ್ಲು ಈ ಭಾಷೆಲಿ ಮಾತಾಡೋ ಅವಶ್ಯಕತೆ ಇಲ್ಲ. ನೀನು ಹೆಂಗೆ ನಾರ್ಮಲ್ ಆಗಿ ಯಾವಾಗ ಹೆಂಗೆ ಮಾತಾಡ್ತೀಯೋ ಹಂಗೆ ಮಾತಾಡು. ಓವರ್ ಡ್ರಮ್ಯಾಟಿಕ್ ಆಗೆಲ್ಲ ಮಾತಾಡಬೇಡ.
ನಾವು ಮದುವೆ ಮುಗಿಸ್ಕೊಂಡು ಇದಕ್ಕೆ ಹೋಗ್ತಾ ಇದೀವಿ ಗುರುಪ್ರವೇಶಕ. ಗುರುಪ್ರವೇಶ ತಿಂದ್ಬಿಟ್ಟು ಎರಡು ಅವರ್ ಇದ್ಬಿಟ್ಟು ಆಮಕ ಅಂಗಡಿಗೆ ಹೋಗ್ತೀವಿ. ಹೇಳ
ಏನು ಬೇಡ ಬಿಡು,
ಅಲ್ಲ ಮತ್ತೆ
ನೀನ್ ನಾರ್ಮಲ್ ಆಗಿ ಮಾತಾಡು, ಓವರ್ ಡ್ರಾಮ್ಯಾಟಿಕ್ ಮಾಡಬೇಡ ಅಂತ ಹೇಳ್ತಾರದ್ ನಾನು. ಅರ್ಥ ಆಯ್ತಾ?
ಹ್ಞೂ ಅರ್ಥ ಆಯ್ತು.
ಹಾ,
ಹೇಳ್ಬೇಕಾ ಇಷ್ಟು ಹೇಳಿದ್ದೀನಿ, ಕೇಳಂಗಿದ್ರೆ ಕೇಳ, ಇಲ್ಲ ಬಿಡು ಅಷ್ಟೇ
ಕೇಳಿ ಬಿಡು ಅಷ್ಟೇ. ನಾನು ಅಷ್ಟೇ ಹೇಳ್ಬೇಕು ಅಂತ ಅನ್ನಿಸ್ತು ಹೇಳಿದೀನಿ.
ಹೇಳಿದ್ದೀನಿ.
ಏನೋ ತಗೋಬೇಕು ಅಂದ್ರೆ ತಗೋ, ಬಿಡಂಗಿದ್ರೆ ಬಿಡು.
ಕಲಬುರ್ಗಿ ಶ್ರೀರಾಮ್ಪುರ ಕೊಂಡೇನಹಳ್ಳಿ ಹೋಗ್ತೀರೇನ?
ಇಲ್ಲಪ್ಪ, ನಾವೆಲ್ಲ ಹೋಗಲ್ಲ.
ಹೋಗಿದ್ರೆ ಹೋಗಿದೆ.
ಹ್ಮ್ ಆಲ್ಮೋಸ್ಟ್ ರೀಚ್ ಆದ್ವಿ, ಆಲ್ಮೋಸ್ಟ್ ರೀಚ್ ಆಗಿದ್ದೀವಿ.
ಈಗ
ಎಲ್ಲಾನು ಇದೆ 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 ಕಾರ್ ಗಾಡಿ ಎಲ್ಲ ನಿಂತದೆ, ಕಾರ್ ಕಾರೆಲ್ಲ ನಿಂತದೆ.
ಇದೇನಾ ಇನ್ನೊಂದ ನೋಡಪ್ಪ ಎಲ್ಲ. ಹಾಂ, ಅಲ್ಲಿ ಅಲ್ಲಿ ಕಾಣಿಸ್ತಿದೆಯಲ್ಲ ಗೈಸ್, ಅದೇ ಇದೆ ಇದೆ ಇದೆ. Okay, bye.
Next ನಾವು ಬಂದಿದ್ದು ನಮ್ಮ ದೊಡ್ಡಮ್ಮವರ ಗೃಹಪ್ರವೇಶಕ್ಕೆ, ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೇನೆ. ಆ್ಯಂಡ್ ಇಲ್ಲಿ ಬಂದ್ಬಿಟ್ಟು ಈ ಡೆಕೋರೇಷನ್ಸ್ ಎಲ್ಲ ಏನು ನೋಡ್ತಿದ್ದೀರಾ, ಎಷ್ಟು ಚೆನ್ನಾಗಿ ಮಾಡಿದಾರಲ್ವ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಈ ಅಡುಗೆ ಮನೇಲಾಗಿರ್ಬೋದು, ಆಮೇಲೆ ಲಕ್ಷ್ಮಿಗೆ ಸ್ಯಾರಿ ಉಡ್ಸಿರೋದು, ಸೊ ದೇವ್ರ ಮನೇಲಿ ಅಲಂಕಾರ, ಅದಾದಮೇಲೆ ಅವರು ಸತ್ಯನಾರಾಯಣ ಪೂಜೆ ಎಲ್ಲ ಮಾಡಿಸಿದ್ರು. ಸೊ ಅದಕ್ಕೂ ಅಷ್ಟೇ ಎಷ್ಟು ಚಂದ ಅಲಂಕಾರ ಮಾಡಿದರು ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸೊ ನೀವೇ ನೋಡಿ ಹೇಗೆ ಕಾಣ್ತಿದೆ ಅಂತ ಹೇಳಿ.
ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ನಾವು ಫ್ಯಾಮಿಲಿಯವರೆಲ್ಲರೂ ತುಂಬ ದಿನ ಆದಮೇಲೆ ಮೀಟ್ ಆಗಿದ್ದರಿಂದ ಸೊ ಚಿಟ್ ಚಾಟ್ ಎಲ್ಲ ಮಾಡಿಕೊಂಡು ಕುತ್ಕೊಂಡಿದ್ವಿ. ಆ್ಯಂಡ್ ಯಾ ಮಾತುಕತೆ ಎಲ್ಲ ಆದಮೇಲೆ ಊಟ ಮಾಡಿಕೊಂಡು ಮನೆಗೆ ರಿಟರ್ನ್ ಬಂದ್ವಿ.
ಫೈನಲಿ ರೀಚ್. ಇಲ್ಲಪ್ಪ, ಒಂದು ಅಧ್ವಾನ ಮಾಡಿ ಕೂತವ್ರೆ. ಈ ರೋಡ್ ಕಂಪೇರ್ ಮಾಡಿದ್ರೆ ಆಶ್ರಮ್ ರೋಡೇ ಪರವಾಗಿದ್ದಿಲ್ಲ. ಲೇ ಲೇ ಲೇ, ಬತ್ತಾ ಇಲ್ಲೇನ ಲೇ ಇಲ್ಲಿ ಲೇ ನನ್ನ ಮಗನೇ.
ಬರ್ಲಿಕ್ಕೆ ಅಂದ್ರೆ ಹೇಳ್ತೀನಿ ನಮ್ಮಪ್ಪ ಫುಲ್ ಕಿತ್ತಾಕೇನಂತ ಇವಾಗ.
ಏ ಅಲ್ಲ, ಅಲ್ಲಿ ಬರ್ತಾರ ಕಣ್ ಕಾಣಿಸಲ್ಲ, ಹೇಳಿತಾನೆ ಅವ್ನ್ ನೋಡ.
ಬೋಳಿ ಮಗನೇ, ನಾನ ಮುಂದ್ಗ ಬಂದಿರೋದು ನೀನ ಅಂತ.
ಆಂಟಿಗೆ ಹೇಳ್ಬೇಕಿತ್ತು, ಆಂಟಿ ಪಾಪ ಅವ್ರಿಗೆ ಕಡಿಮೆ ಮಾಡ್ರಿ ಆಂಟಿ ಅಂತ.
ಯಾರ್ಕ?
ಈಗ ಅವ್ರಿಗೆ ಬ್ಲೌಸ್, ಅವ್ರಿಗೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟೆ ಈ ಆಂಟಿದ್ದು.
ಏನ್ಕ?
ಅದೇ ಇವರು ಯಾರೋ ಒಬ್ರು ಕೇಳಿದ್ರು ಅಂತ ಹೇಳದ್ನಲ್ಲ ಈ ತರ, ಅವ್ರಿಗೆ ನಾನು ನಂಬರ್ ಕಳಿಸ್ಕೊಟ್.
ಏನೋ ಇದ್ ಮಾಡ್ದಂಗೆ ಅವರಪ್ಪು.
ಹ್ಞೂ ಸೊ ನಾವು ಮನೆಗೆ ಬಂದು ಎಷ್ಟೊತ್ತು ಆಯಿತು, ಬಟ್ ಆರು ಗಂಟೆ ಆಗೋಯ್ತಲ್ಲ ಅಂತ ಹೇಳಿ ವಿಡಿಯೋ ಸ್ವಲ್ಪ ಒಂದೇ ಒಂದು ಸ್ವಲ್ಪ ಎಡಿಟಿಂಗ್ ಮಾಡಬೇಕಿತ್ತು. ಸೊ ಅದನ್ನು ಎಡಿಟಿಂಗ್ ಮಾಡಿಕೊಂಡು ಅಪ್ಲೋಡ್ ಮಾಡ್ಕೊಂಡು ಕೂತಿದ್ದೀನಿ. ಸೊ ಹ್ಞೂ ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತಂದರೆ, ಬೆಳಗ್ಗೆಯಿಂದ ಏನೇನಿತ್ತು ಅಂತೆಲ್ಲ ನೋಡಿದ್ದೀರಾ. ಸೊ ಈಗ ಟೈಮ್ ಆರೂವರೆ. ಆ್ಯಂಡ್ ಹ್ಞೂ ಮೇಯ್ನ್ ಥಿಂಗ್, ನನಗೊಬ್ಬರು ಆ್ಯಕ್ಚುಲಿ ಮೆಸೇಜ್ ಮಾಡಿದರು, ಏನು ಜಯಶ್ರೀ ಅಂತ ಹೇಳಿ. ಸೊ ಎಷ್ಟು ಚೆಂದ ಮೆಸೇಜ್ ಮಾಡಿದರು ಗೊತ್ತಾ, ನಿಜವಾಗ್ಲೂ ನನಗೆ ಇವತ್ತೊಂಥರ ಬೆಳಗ್ಗೆಯಿಂದ ನಾವು ಅಪ್ಪಗೂ ಅದನ್ನೇ ಹೇಳ್ತಿದ್ದೆ, ಅಪ್ಪ ನೋಡು ಹಿಂಗೆ ಹಿಂಗೆಲ್ಲ ಅಂತ ಹೇಳಿ ಅಂತ. ಸೊ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ಆ್ಯಂಡ್ ಒಂದು ಕಡೆ ಫ್ಯಾಮಿಲಿನೆಲ್ಲ ಇವತ್ತು ತುಂಬ ದಿನ ಆದಮೇಲೆ ಮೀಟ್ ಮಾಡಿದೆ ಅಂತ ಒಂದು ಕಡೆ, ಹಾಗೆ ಈ ಮೆಸೇಜ್ ಒಂದೊಂದು ಕಡೆ. ಸೊ ಆ ಮೆಸೇಜ್ ಏನು ಅಂತ ಇಲ್ಲಿ ಎಲ್ಲಾದರೂ ಸ್ಕ್ರೀನ್ಶಾಟ್ ಹಾಕ್ತೀನಿ ನೋಡಿ, ಎಷ್ಟು ಚಂದ ಮೆಸೇಜ್ ಮಾಡಿದ್ದಾರೆ ಗೊತ್ತಾ, ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ಈ ಥರ ಕಮೆಂಟ್ಸ್ ಅಥವಾ ಈ ಥರ ಒಂಥರ ಮೆಸೇಜಸ್ ಬಂದಾಗ ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ, ಅದು ಯಾರಿಗೇ ಆಗಲಿ. Because ಒಬ್ಬರು ಸ್ಟ್ರೇಂಜರ್ ಬಂದು ಲೈಕ್ ಈ ಥರ ಯಾ ನಮ್ಮ ವೀಡಿಯೋಸ್ನ ನೋಡಿಕೊಂಡು ಒಬ್ಬರು ಈ ಥರ ಮೆಸೇಜ್ ಮಾಡ್ತಾರೆ ಅಂತಂದರೆ it's like more than ಅಂತಲೇ ಹೇಳ್ಬೋದು. ಸೊ thank you Jayashree ಅವರೇ. ಆ್ಯಂಡ್ ಈವನ್ ನನಗೆ ಅವ್ರು ಯಾರು ಅಂತ ಗೊತ್ತಿಲ್ಲ, ಅವ್ರಿಗೆ ನಾನು ಯಾರು ಅಂತ ಗೊತ್ತಿರಲ್ಲ, ಬಟ್ ಆದರೂ ಈ ಥರ ಮೆಸೇಜ್ ಮಾಡಿದ್ದೀರಾ. And thank you so much. So yeah ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು ಇವತ್ತು. ನಾನು ಅದನ್ನು ಇನ್ಸ್ಟಾಗ್ರಾಮ್ ಸ್ಟೋರಿಲೂ ಕೂಡ ಹಾಕ್ಕೊಂಡಿದ್ದೀನಿ. ಸೊ ಯಾರೆಲ್ಲ ನೋಡಿಲ್ಲ ಹೋಗಿ ನೋಡಿ. ಆ್ಯಂಡ್ ಅದನ್ನು ಹೈಲೈಟ್ಸ್ ಕೂಡ ಮಾಡಿದ್ದೀನಿ. So I am so happy. This is for you Jayashree. So yeah ಹ್ಞೂ ಇವಾಗ ಆ್ಯಕ್ಚುಲಿ ಎರಡು ಪಾರ್ಸೆಲ್ ಬಂದಿದೆ. ಹ್ಞೂ ಅದರದ್ದು ವೀಡಿಯೋ ಮಾಡಬೇಕು, ನೋಡೋಣ, ಆದರೆ ಮಾಡ್ತೀನಿ. Because ಒಂದು ಸ್ವಲ್ಪ ಟಯರ್ಡ್ ಆಗಿಬಿಟ್ಟಿದ್ದೀನಿ. ಸೊ ಆದರೆ ವೀಡಿಯೋಸ್ನ ಮಾಡ್ತೀನಿ ಅದರದ್ದು, ಇಲ್ಲ ಅಂತಂದರೆ ನಾಳೆ ಮಾಡ್ಕೋತೀನಿ. ಸೊ ಅದೆರಡು ಯಾವ ಟಾಪ್ ಅಂತ ತೋರಿಸ್ತೀನಿ, ಒಂದು ನಿಮಿಷ. ಮೀನ್ ಇದು ಒಂದು ವೈಟ್ ಫುಲ್ ಕ್ರಾಪ್ ಟಾಪ್ ಇದೆ, ಫುಲ್ ಸ್ಲೀವ್ಸ್ದು. ಆ್ಯಂಡ್ ಇದು ಬ್ಲ್ಯಾಕ್ ಆ್ಯಂಡ್ ವೈಟ್. ಆ್ಯಕ್ಚುಲಿ ನಾನು ಬ್ಲೂ ಆರ್ಡರ್ ಮಾಡಿದ್ದೆ, ಬಟ್ ಬ್ಲ್ಯಾಕ್ ಕಲರ್ ಬಂದಿದೆ. That's fine because black ಚೆನ್ನಾಗಿದೆ, I mean ಚೆನ್ನಾಗಿದೆ ಇದ್ದು ಕ್ವಾಲಿಟಿ. ಆಲ್ರೆಡಿ ಓಪನ್ ಮಾಡಿ ನೋಡಿದೆ. ಸೊ ಇನ್ನು ವೀಡಿಯೋ ಡೌಟಲ್ಲಿರೋದ್ರಿಂದ ಎತ್ ಹಂಗೆ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ. If in case ಈಗ ಆಯಿತು ಅಂತಂದರೆ ವಿಡಿಯೋ ಕ್ಲಿಪ್ಸ್ ಹಾಕ್ತೀನಿ ಇದರಲ್ಲಿ, ಇಲ್ಲ ಅಂತಂದರೆ ನಾಳೆ ವಿಡಿಯೋದಲ್ಲಿ ಮಾಡ್ತೀನಿ. ಸೊ ಅಷ್ಟೇ. ಈಗ ಮನೇಲಿ ಕೆಲಸ ಇದೆ, ಒಂದು ಸ್ವಲ್ಪ ಟಯರ್ಡ್ ಆಗ್ತದೆ. Let's see. ಹ್ಞೂ ಅಷ್ಟೇ ಆಗಿರುತ್ತೆ ಇವತ್ತಿನ ವೀಡಿಯೋ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ and don't forget to subscribe my channel. ಹಾಗೆ ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಯಾವ ಥರ ವೀಡಿಯೋಸ್ ಬೇಕು ಅಂತ ಕಮೆಂಟ್ ಮಾಡಿ ತಿಳಿಸಿ. ಸೊ that ನನ್ನಿಂದ ಏನಾದರೂ ಒಂಚೂರು ಹೆಲ್ಪ್ ಆಗೋದಾದರೆ ನಾನು ಆ ವಿಡಿಯೋಸ್ನ ಮಾಡಿ ಹಾಕ್ತೀನಿ. So see you in the next vlogs. ಅಂದರೆ ನಾಳೆ ಸಿಗುವ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಬಾಯ್ ಬಾಯ್.